Hello everyone, welcome back to my channel. ಇವತ್ತು ಮಾರ್ನಿಂಗ್ ವ್ಯೂ ಈ ರೀತಿ ಇತ್ತು. ಬೇಗ ಎದ್ದು ಬಾಗಿಲೆಲ್ಲ ಕ್ಲೀನ್ ಮಾಡೋದಿತ್ತು. ಹೆವಿ ಧೂಳು ನೋಡಿ. ಸೀರಿಯಸ್ಲಿ ಯಾರುವೆ ಮೇನ್ ರೋಡಲ್ಲಿ ಮನೆ ಅಂತೂ ಕಟ್ಟಬೇಡಿ, ಎಷ್ಟು ಪ್ರಾಬ್ಲಮ್ ಆಗ್ತೈತೆ ಗೊತ್ತಾ. ಡೈಲಿ ಅಂದರೆ ಒನ್ ಡೇ ಬಿಟ್ಟು ಒನ್ ಡೇ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಗುಡಿಸ್ಕೊಂಡು ಎಲ್ಲ ಮಾಡ್ತೀವಿ. ಎಷ್ಟು ಧೂಳಿರುತ್ತೆ ಗೊತ್ತಾ. ಈ ಕಂಬಿ ಮೇಲೆಲ್ಲ ನೋಡಿ ತುಂಬ ಧೂಳಿರುತ್ತೆ. ಅದನ್ನು ಫಸ್ಟು ಮೇಲೆಲ್ಲ ಗುಡಿಸಿ ಒರೆಸಾದ್ಮೇಲೆ ಕಂಬಿಗಳನ್ನೆಲ್ಲನೂ ಧೂಳು ವೀಕ್ಲಿ 2 ಡೇಸ್ ಆದರೂ ಇಲ್ಲ 1 ಡೇ ಆದರೂ ಇದನ್ನೆಲ್ಲನೂ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಬೇಕು. ಸೀರಿಯಸ್ಲಿ ತುಂಬ ಬೇಜಾರು ಅನಿಸುತ್ತೆ ಈ ಮೇಯ್ನ್ ರೋಡಲ್ಲಿ ಮನೆ ಕಟ್ಟಿದ್ರೆ. ಎಷ್ಟು ಗೊತ್ತಾ, ಯಪ್ಪ ಮನೆ ತುಂಬಾ ಧೂಳು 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 ಧೂಳು. ಕಸ ಅಂಡೋರಂತೂ ಯಾರೂ ಇಲ್ಲ, ಆದರೆ ಈ ಧೂಳನ್ನ ತಡೆಯೋಕ್ಕೆ ಆಗ್ತಾಯಿಲ್ಲ. ಮುಂದೆ ಅಷ್ಟು ನೋಡಿ ನಾವು ಗ್ರೀನರಿನೇ ಜಾಸ್ತಿ ಇರೋದು. ತಾರ್ ರೋಡ್ ಗಂಟ ಆಲ್ಮೋಸ್ಟ್ ಅಲ್ಲಿ ಗ್ರೀನರಿ ಹಾಕಿದ್ದೀವಿ. ಯಾವಾಗಲೂ ನೀರು ಹಾಕ್ತಾ ಇರ್ತೀವಿ. ಅಷ್ಟು ಹಾಕಿದ್ರೂ ಎಷ್ಟು ಧೂಳು ಬರ್ತೈತೆ ಗೊತ್ತಾ. ಅಬ್ಬಬ್ಬಾ ಸಾಕಾಗ್ಬಿಟ್ಟೈತೆ. ಮೇಯ್ನ್ ರೋಡಲ್ಲಂತೂ ಮನೆಯೇ ಕಟ್ಟಬಾರ್ದು ಅನಿಸುತ್ತೆ. ಆ ಗಿಡದ ಮೇಲೆಲ್ಲ ಆ ಧೂಳಿರುತ್ತೆ, ಅದಕ್ಕೂ ಒಂದು ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ನೋಡಿ ಇಷ್ಟೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನೆಕ್ಸ್ಟು ರಂಗೋಲಿ ಬಿಡೋಣ ಅಂತ ಅಂದ್ಬಿಟ್ಟು ನೋಡಿ ರಂಗೋಲಿ ಬಿಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಮನೆ ಮುಂದೆ ರಂಗೋಲಿ ಬಿಟ್ಟರೆ ಎಷ್ಟು ಚೆಂದ ಅನಿಸುತ್ತೆ ಅಲ್ವಾ. ನನಗಂತೂ ತುಂಬಾ ಖುಷಿ. ಅದು ದೊಡ್ಡದಾಗಿ ಬಿಡೋಕ್ಕೆ ಇನ್ನೂ ತುಂಬ ಖುಷಿ ಅನಿಸುತ್ತೆ. ಇದು 9ರಿಂದ 1 ಸಮ ಚುಕ್ಕಿ ಎಳೆ ರಂಗೋಲಿ ಅಂತಾರೆ ಇದನ್ನು. ಇದು ನನಗಷ್ಟು ಎಳೆ ರಂಗೋಲಿ ಮೊದಲು ಬರ್ತಿರಲಿಲ್ಲ. ಚುಕ್ಕಿ ರಂಗೋಲಿ ಇನ್ನೊಂದು ಆ ಥರ ಎಲ್ಲ ಬೇರೆ ಥರ ಬಿಡ್ತಾಯಿದ್ದೆ, ಎರಡು ಎಳೆ ರಂಗೋಲಿ ಎಲ್ಲ. ಆದರೆ ಈ ರೀತಿ ಎಲ್ಲ ಬಿಡೋಕ್ಕೆ ಬರ್ತಿರಲಿಲ್ಲ ಈ ಥರ ರಂಗೋಲಿನ. ಇದು ಅಮ್ಮನಿಂದ ಕಲ್ತಿದ್ದು ನಾನು ಈ ಥರ ರಂಗೋಲಿ ಎಲ್ಲ ಬಿಡೋದು. ಹೆಣ್ಮಕ್ಳು ಅಂದರೆ ಎಲ್ಲ ಕಲ್ತಿರ್ಬೇಕಲ್ವ, ಎಲ್ಲನೂ ಬರಬೇಕು. ರಂಗೋಲೆ ತವಿಂದ ಪ್ರತಿಯೊಂದು ಕಲ್ತಿರಬೇಕು, ಆಗಲೇ ಚೆಂದ ಅನಿಸುತ್ತೆ. ನೋಡಿ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಡಿಫ್ರೆಂಟಾಗೆಲ್ಲ ಬಿಡ್ತೀನಿ. ಮನೆ ಮುಂದೆ ದೊಡ್ಡದಾಗಿ ಬಿಡೋಕ್ಕಂತೂ ತುಂಬ ತುಂಬ ಖುಷಿ. ಇದು ಬುಧವಾರ ವಾರ ಇಲ್ದೋದಾಗ ಈ ಕಡೆ ಬಿಡ್ತೀನಿ, ವಾರ ಇದ್ದಾಗ ಮೇಯ್ನಾಗಿ ಇಲ್ಲೂ ಬಿಟ್ಟು ಬಾಗ್ಲ ಇದು ಡೋರ್ ಇದೆಯಲ್ಲ ಅಲ್ಲೂ ಬಿಡ್ತೀನಿ. ನೋಡಿ ಈ ಪಕ್ಷಿಗಳು ಏನು ಮಾಡ್ತೈತೆ ಅಂತ ನೋಡ್ತಾ ಇದ್ದೀನಿ. ಡೈಲಿ ಹಿಂಗೆ ಗೂಡು ಕಟ್ತಾಯಿತ್ತು, ಯಾವುದೋ ತಂದು ತಂದು ಹಾಕ್ತೈತೆ ಕಸನ ಅಂತ ಅಂದ್ಕೊಂಡಿದ್ದೆ. ಆದರೆ ಇವೆರಡು ಪಕ್ಷಿ ಡೈಲಿ ತಂದು ತಂದು ಗೂಡು ಮಾಡ್ಕೋತಾ ಇದೆ. ಎಲ್ಲಿ ನೋಡಿ ನನ್ನ ಗಾಡಿ ಬೈಕು ಪೌಂಚಲ್ಲಿ ಇದೆಯಲ್ಲ ಅಲ್ಲಿ ಗೂಡು ಮಾಡ್ಕೋತೈತೆ.
ಡೈಲಿ ಏನು ಮಾಡ್ತೀವಿ ಅಂದರೆ ದಾಸವಾಳ ಹೂವು ಬಿಟ್ಟಿರುತ್ತಲ್ಲ, ಅದನ್ನು ಹೊಸ್ಲಿಗೆ ಇಡ್ತೀವಿ. ವಾರದ ದಿನ ನೀಟಾಗಿ ಅದೇ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಬಿಡ್ತೀನಿ. ವಾರ ಇಲ್ದೋದಾಗ ಡೈಲಿ ಏನು ಮಾಡ್ತೀವಿ ಅಂದರೆ ಹೊಸ್ಲಿಗೆ ನಾವು ಹೂವನ್ನ ಇಡ್ತೀವಿ. ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಲೋಟ ಇದೆ ನೋಡಿ, ಅದನ್ನು ಪಾವ್ ಅಂತೀವಿ ನಾವು. ಆ ಲೋಟಕ್ಕೆ ಬೇಳೆ ಹಾಕಿದ್ದೀನಿ. ಮನೆ ಬೇಳೆ ಮತ್ತು ಅಂಗಡಿ ಬೇಳೆ ಎರಡು ಮಿಕ್ಸು. ಮನೆ ಬೇಳೆ ಅಂದರೆ ನಮ್ಮಮ್ಮ ನಮ್ಮತ್ತೆ ತೊಗರಿ ಬೇಳೆ, ತೊಗರಿ ಗಿಡ ಹಾಕಿದ್ರು, ಅದನ್ನು ಬೇಳೆ ಮಾಡಿದ್ದಾರೆ ಮನೇಲೆ. ಆದರೆ ಅದು ಬೇಯೋದು ತುಂಬ ನಿಧಾನ, ಅದಕ್ಕೋಸ್ಕರ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕೂಗಿಸ್ಕೊಂಬಿಡೋಣ ಸಣ್ಣ ಉರಿಲಿ. ಆಗ ಚೆನ್ನಾಗೆ ಬೇಳೆ ಬೇಯುತ್ತೆ. ಎಲ್ಲ ಒಟ್ಟಿಗೆ ಹಾಕಿಸ್ಕೊ ಕೂಗಿಸ್ಬೋದು ಬಿಸಿಬೇಳೆಬಾತ್ಗೆ, ಆದರೆ ಬೇಡ, ಇವತ್ತು ಈ ಬೇಳೆ ಚೆನ್ನಾಗಿ ಬೆಂದ್ರೇ ಬೇಳೆ ಬಿಸಿಬೇಳೆಬಾತ್ ಆಗೋದಲ್ಲ. ಒಂದು 3 ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ ಬಿಸಿಬೇಳೆಬಾತು. ಅದರಲ್ಲೇ ನೆಕ್ಸ್ಟು ರೈಸ್ಗೆ ಇಟ್ಬಿಡೋಣ, ಒಂದರಲ್ಲಿ ಬೇಳೆ ಕುಗ್ಸೋಣ, ಇನ್ನೊಂದ್ರಲ್ಲಿ ರೈಸ್ಗೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಸೇಮ್ ಅದೇ ಲೋಟದಲ್ಲಿ ಒಂದು ಲೋಟ ರೈಸ್ನ ತೊಗೊಂಡು ಹಾಕಿದ್ದೀನಿ ನೋಡಿ. ಇದು ಅಷ್ಟೇ, ನಾವು ಮನೇಲೇ ಬೆಳೆದಿದ್ದು ಅಕ್ಕಿ ಇದು, ನಮ್ಮ ಅಜ್ಜಿ ಮನೇಲಿ ನಾವು ಇದನ್ನೇ ತಿನ್ನೋದು, ನಮ್ಗೆ ಇದೇ ರುಚಿ ಅನಿಸುತ್ತೆ. ಬಾತ್ಗೆಲ್ಲ ಬಿರಿಯಾನಿಗೆಲ್ಲ ಆ ರೈಸ್ ಹಾಕೋತೀವಿ, ಸಣ್ಣ ರೈಸು, BT rice. ಇನ್ನು ಮಿಕ್ಕಿದ್ದಕ್ಕೆ ನಾವು ಇದೇ ರೈಸ್ ಯೂಸ್ ಮಾಡ್ತೀವಿ. ನೆಕ್ಸ್ಟು ತರಕಾರಿಗಳನ್ನೆಲ್ಲ ವಾಶ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ಬಿಸಿಬೇಳೆ ಬಾತ್ನ ನಾನಿಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀನಿ ಗೊತ್ತಾ? ನಮ್ಮ ಮನೇಲೇ ಪುಡಿ ಮಾಡಿ ಮಾಡ್ತಾರೆ. ಒಬ್ಬೊಬ್ರಿಗೆ ಅಳತೆ ಗೊತ್ತಾಗುತ್ತೆ, ಒಬ್ಬೊಬ್ರಿಗೆ ಗೊತ್ತಾಗಲ್ಲ. ಒಬ್ಬೊಬ್ಬರು ಚೆನ್ನಾಗಿ ಅಳತೆ ಮಾಡ್ಕೊಂಡು ಮಾಡ್ತಾರೆ, ಒಂದ್ಸಲ ಅಳತೆ ತಪ್ಪೋಗಿ ಚೆನ್ನಾಗೂ ಇರಲ್ಲ. ಅದಕ್ಕೋಸ್ಕರ ನಾನು MTR puliyogare packet ಇಟ್ಕೊಂಡು ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ. ಸಕ್ಕತ್ತಾಗಿರುತ್ತೆ ಗೊತ್ತಾ? MTR bisibele ಬಾತ್ಗೆ ಒಂದೇ ಒಂದು ಇಂಗ್ರೀಡಿಯೆಂಟ್ನ ನಾವು ಆ್ಯಡ್ ಮಾಡಬೇಕು. ಹೋಟ್ಲುಗಿಂತನೂ ಮದುವೆ ಮನೆಗಿಂತನೂ ಅದ್ಧೂರಿಯಾಗಿರುತ್ತೆ. ಮನೇಲಿ ಪುಡಿ ಮಾಡ್ಕೊಳ್ಳೋಕ್ಕಿಂತನೂ ತುಂಬ ಚೆನ್ನಾಗಿರುತ್ತೆ. ಅಳತೆ ಗೊತ್ತಿಲ್ದೋದವ್ರಿಗೆ, ಮಾಡೋರು ಚೆನ್ನಾಗಿ ಮಾಡ್ತಾರೆ, ಅಳತೆ ಏನಾದರೂ ಗೊತ್ತಿಲ್ಲ ಅಂತ ಅಂದರೆ ಮಾತ್ರ ಇದು ಈ ಥರ ಟ್ರೈ ಮಾಡಿ ಲೈಫಲ್ಲಿ ನೀವೇ ಅಂತಾರ ಇಷ್ಟೊಂದು ಚೆನ್ನಾಗಿ ಬಿಸಿಬೇಳೆಬಾತ್ ಮಾಡ್ಬೋದಾ ನಾವು ಕೂಡ ಅಂತ ನಿಮ್ಗೆ ಅನಿಸುತ್ತೆ. ನಾನು ಆಲ್ಮೋಸ್ಟ್ ಆಲ್ ಅಂದರೆ ಯಾವಾಗಲೂ ಕೂಡ MTR bisibelebath powder ಹಾಕ್ಕೊಂಡೆ ನಾನು bisibele bath ಮಾಡೋದು. ತುಂಬ ಚೆನ್ನಾಗಿ ಅನಿಸುತ್ತೆ, ನಮ್ಗೆ ರುಚಿನೂ ತುಂಬ ಇಷ್ಟ ಆಗುತ್ತೆ. ನನಗಂತೂ bisibele bath ಅಂದರೆ ತುಂಬ ಇಷ್ಟ. ಮೂರೊತ್ತು bisibele bath ತಿಂತಾ ಇರ್ತೀನಿ, ತುಂಬ ಇಷ್ಟಪಟ್ಕೊಂಡು bisibele bath ತಿಂತೀನಿ. ನೋಡಿ, ನಮಗೆ ಬೇಳೆ ಬಾತ್ ಅಂದರೆ ಆಲ್ಮೋಸ್ಟ್ ಆಲ್ ನಮಗೆ ತರಕಾರಿಗಳು ಬೇಕು. ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು ಮತ್ತು ಆಲೂಗೆಡ್ಡೆ ಹಾಕೋರು ಎಲ್ಲ ತರಕಾರಿನೂ ಹಾಕ್ತಾರೆ. ಆದರೆ ನನಗೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಗೆಡ್ಡೆಕೋಸು, ದಪ್ಪ ಮೆಣ್ಸಿಕಾಯಿ ಇಷ್ಟನ್ನು ನಾನು ತುಂಬ ಇಷ್ಟಪಟ್ಟು ಹಾಕೋತೀನಿ. ಆಮೇಲೆ ಅವರೆಕಾಯಿ ಸೀಸನಲ್ಲಿದ್ದರೆ ಅವರೆಕಾಯಿ, ಇಲ್ಲ ಅಂದರೆ ಬಟಾಣಿ ಹಾಕ್ಕೋತೀನಿ. ಅವರೆಕಾಯಿ ಇಲ್ಲ ಅಂದಾಗ, ಸೀಸನಲ್ಲಿದ್ದಾಗ ಅಂತೂ ಮಿಸ್ ಮಾಡೋದಿಲ್ಲ. ಅವರೆಕಾಯಿ ಹಾಕ್ಬಿಟ್ಟು ಅದು ಬಿಸಿಬೇಳೆಬಾತ್ ಮಾಡ್ತಿದ್ರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ, ಮಾತ್ರ ಸೂಪರ್ವಾಗಿರುತ್ತೆ. ಇದನ್ನೆಲ್ಲನೂ ಒಂದು ಸ್ವಲ್ಪ ಬಾತ್ಗೆ ಆದರೆ ಸಣ್ಣ ಕಟ್ ಮಾಡ್ತೀವಿ, ಬಿಸಿಬೇಳೆ ಬಾತ್ಗೆ ಆದರೆ ಒಂದೊಂದು ಸ್ವಲ್ಪ ನೋಡಿ ಇಷ್ಟುದ್ದ ಕಟ್ ಮಾಡ್ಕೊಡ್ತೀನಿ. ಕ್ಯಾರೆಟು, ಬೀನಿಸು, ಗೆಡ್ಡೆಕೋಸು, ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ, ಕರಿಬೇವಿನ ಸೊಪ್ಪು ಇಷ್ಟನ್ನೇ ಏನು ಮಾಡಬೇಕು ಅಂತ ಅಂದರೆ, ನಾವು ಆಲ್ರೆಡಿ ಬೇಳೆನೂ ರೈಸನ್ನು ಕೂಗಿಸ್ಕೊಂಡಿದ್ದೀವಿ. ಇನ್ನೊಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ಆಯಿಲ್ ಬಿಟ್ಟು, ಅದಕ್ಕೆ ನಾನು ಹೇಳಿದ್ನಲ್ಲ ಅವರೆಕಾಯಿ ಅಂತ, ನನಗೆ ತುಂಬ ಇಷ್ಟ ಅವರೆಕಾಯಿ. ಅವರೆಕಾಯಿನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಲ್ಲನೂ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಚೆಂದ ಅನಿಸುತ್ತೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಎಲ್ಲನೂ ಫ್ರೈ ಮಾಡ್ತಾಯಿದ್ದೀನಿ. ಏನು ತರಕಾರಿ ಹಾಕ್ಕೊಂಡಿರ್ತೀವಿ ಈಗ ಇದೊಂದು ಸ್ವಲ್ಪ ಹುರಿಬೇಕು, ಹುರಿದ್ರೇ ಚೆಂದ ಅವರೆಕಾಯಿನ. ನೆಕ್ಸ್ಟು ನಾವು ಏನೇನು ಕಟ್ ಮಾಡ್ಕೊಂಡಿರ್ತೀವಿ, ಈರುಳ್ಳಿ, ಟೊಮೊಟೊ, ಕ್ಯಾರೆಟು, ಗೆಡ್ಡೆಕೋಸು ಪ್ರತಿಯೊಂದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಸಿ ಸ್ಮೆಲ್ಲು ಇರಲ್ಲ, ಕೂಗ್ಸಿದ್ರೂ ಏನೂ ಆಗಲ್ಲ. ಅಲ್ಲ ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದ್ರೆ ಏನೋ ಒಂಥರ ಚೆಂದ ಅನಿಸುತ್ತೆ ಬಿಸಿಬೇಳೆಬಾತ್ಗೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಅವರು ಏನಪ್ಪ ಇಷ್ಟೊಂದು ಕುಕ್ಕರ್ನೆಲ್ಲ ಯೂಸ್ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೋಬೇಡಿ, ನಿಮಗೆ ಟೈಮ್ ಸೇವ್ ಆಗುತ್ತೆ. ನಾವು ತರಕಾರಿ ಕಟ್ ಮಾಡೋಕ್ಕಿಂತ ಮುಂಚೆನೇ ಬೇಳೆ ಇಟ್ಟು, ಪಕ್ಕದಲ್ಲಿ ರೈಸ್ ಇಟ್ಟು, ಆಮೇಲೆ ನೆಕ್ಸ್ಟು ತರಕಾರಿನೆಲ್ಲ ಹಚ್ಕೊಳ್ಳೋಷ್ಟರಲ್ಲಿ ಅದು ಕೂಗೇ ಬಿಟ್ಟಿರುತ್ತೆ. ಆದಮೇಲೆ ಇದಕ್ಕೊಂದು ಸ್ವಲ್ಪ ಆಯಿಲ್ ಬಿಟ್ಟು ಇದನ್ನು ಕೂಗಕ್ಕೆ ಇಟ್ಟರೆ ಆಲ್ಮೋಸ್ಟ್ ಆಲು ನಮಗೆ ಒಗ್ಗರಣೆಗೆ ಹಾಕೋಕ್ಕೆ ಈಸಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡ್ ಯೂಸ್ ಮಾಡಿದ್ದೀನಿ. ಮೊದಲು ಮಾಡ್ತಾಯಿದ್ದೆ ನಾನು, ಪ್ರತಿಯೊಂದು ಬೇಳೆ ಎಲ್ಲ ಹಾಕಿ ಕೂಗಿಸ್ತಾ ಇದ್ದೆ. ಒಂದೊಂದು ಸಲ ಬೇಳೆ ಬಂದಿಲ್ಲ ಅಂತ ಅಂದರೆ ಅದು ಬಿಸಿಬೇಳೆ ಬಾತ್ ಎಲ್ಲ ಆಗುತ್ತೆ ಹೇಳಿ ಬೇಳೆ ಬೇಳೆ ಹಂಗೆ ಕಾಣುತ್ತೆ. ಏನೇ ಇದ್ದರೂ ಬಿಸಿಬೇಳೆ ಬಾತ್ಗೆ ತುಂಬ ಸ್ಮ್ಯಾಶ್ ಆಗಿದ್ರೇ ಅದು ತುಂಬ ನಮಗೆ ಟೇಸ್ಟ್ ಕೊಡುತ್ತೆ. ಇಲ್ಲಿ ಈರುಳ್ಳಿನ ನಾನು ದಪ್ಪ ಈರುಳ್ಳಿ ಹಾಕಿದ್ದೀನಿ. ಸಣ್ಣ ಈರುಳ್ಳಿ ಬರುತ್ತೆ, ಅದನ್ನು ಹಾಕ್ಬಿಟ್ಟು ಮಾಡಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟು ಸೂಪರು. ಸಣ್ಣ ಈರುಳ್ಳಿ ಇರಲಿಲ್ಲ, ಅದಕ್ಕೆ ಈರುಳ್ಳಿನೇ ಹಾಕ್ಬಿಟ್ಟು ನೋಡಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಬೇಕು ತರಕಾರಿಗೆ. ತರಕಾರಿಗೆ ಉಪ್ಪು ಹಾಕಿದ್ರೆ ಉಪ್ಪಿಡಿದ್ರೆ ಚೆಂದ ಅಲ್ವಾ. ಉಪ್ಪು ಮಾತ್ರ ಮಿಸ್ ಮಾಡಬೇಡಿ, ಉಪ್ಪು ಹಾಕಲೇಬೇಕು. ಬಿಸಿಬೇಳೆಬಾತ್ ಬೇಯೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ನಾವು ಉಪ್ಪೆಲ್ಲ ತರಕಾರಿಗೆಲ್ಲ ಇದು ಮಾಡಿಕೊಂಡು ಬೇಯಿಸ್ಕೊಂಡು ಕುದಿಸ್ಕೊಂಡ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಇಲ್ಲೇ ಉಪ್ಪು ಹಾಕ್ಬಿಟ್ರೆ ಆಲ್ಮೋಸ್ಟ್ ಅಲ್ಲಿ ನಮಗೆ ಇಲ್ಲಿ ಇದು ಟೊಮೊಟೊನೂ ಹಾಕಿರ್ತೀವಿ, ಹುಳಿನೂ ಸಿಗುತ್ತೆ, ಉಪ್ಪು ಸಿಗುತ್ತೆ. ಖಾರ ಒಂದು ಮಾತ್ರ ಒಗ್ಗರಣೆಗೆ ಹಾಕೋಬೇಕು. ಇದು ಒಂದು ವಿಷಿಲ್ ಕೂಗ್ಸಿದ್ರೆ ಸಾಕು, ಕರೆಕ್ಟಾಗಿ ಆಗುತ್ತೆ ನೋಡಿ. ವಿಷಿಲ್ಗಿಟ್ಟೆ. ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ, ತುಪ್ಪ, ಎಣ್ಣೆ ತುಪ್ಪ ಹಾಕಿದ್ರೇ ತುಂಬ ಚೆಂದ ಅನ್ಸುತ್ತೆ ನಮಗೇನು. ಇದೊಂದು ಸ್ವಲ್ಪ ಕಾಯ್ತಿದ್ದಂಗೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಅಂತೂ ಸಿಡಿಬೇಕು. ನಿಮ್ಗೆ ಹೇಳೋದೇ ಇದು, ಸಾಸಿವೆ ಸಿಡಿದ್ರೇ ಚೆಂದ. ಮೊದಲೇ ಎಲ್ಲ ಕಡಲೆಕಾಯಿ ಬೀಜ ಹಾಕ್ಬಿಡ್ತಾರೆ, ಆಮೇಲೆ ಸಾಸಿವೆ ಹಾಕ್ತಾರೆ, ಗೊತ್ತಿಲ್ಲ ಅದು ಹೆಂಗಿರುತ್ತೆ ಅಂತ. ನಾನು ಇದುವರೆಗೂ ಟ್ರೈಯೂ ಮಾಡಿಲ್ಲ. ಸಾಸಿವೆ ಸಿಡಿದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಜೀರಿಗೆ ಆದಮೇಲೆ ಒಂದು 4 ಒಣಮೆಣ್ಸಿಕಾಯಿ, ಕಡಲೆಕಾಯಿ ಬೀಜ ಹಾಕಿ ಚೆನ್ನಾಗಿರುತ್ತೆ. ನಮ್ಮ ಮನುಗೆ ತುಂಬ ಇಷ್ಟ ಕಡಲೆಕಾಯಿ ಬೀಜ, ಅದಕ್ಕೆ ಒಂದು ಸ್ವಲ್ಪ ಮುಂದಾಗಿ ಹಾಕ್ತೀನಿ. ಮನ್ವಿತ್ತಿಗೆ ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಎತ್ತಿ ಆದಿ ಅವ್ರ ಅಪ್ಪಂಗೆ ಕೊಡ್ತಾನೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಾಕಿದ್ದೀನಿ. ಕಡಲೆಕಾಯಿ ಬೀಜ ಏನಾಗಬೇಕು ಅಂದರೆ ನೋಡಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಸಣ್ಣ ಉರಿಲೇ ಕಡಲೆಕಾಯಿ ಬೀಜ ಬೇಯಿಸಿದ್ರೆ ಒಳಗಡೆ ಬೇಯುತ್ತೆ, ಇಲ್ಲ ಅಂತ ಅಂದರೆ ಸೀದೋದಂಗೆ ಅನಿಸುತ್ತೆ, ಬೇಯಲ್ಲ. ಆಮೇಲೆ ನಾಲ್ಕೇ ನಾಲ್ಕು ಕಡಲೆಬೇಳೆ ಹಾಕಿ, ಹಿಂಗು ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಚೆನ್ನಾಗೆ ಫ್ರೈ ಮಾಡಿ, ಘಮ ಘಮ ಅಂತ ಪರಿಮಳ ಬರುತ್ತೆ, ಚೆಂದ ಅನಿಸುತ್ತೆ. ಅದಾದಮೇಲೆ ಒಂದೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೇ ಒಂದು ಸ್ವಲ್ಪ ಈರುಳ್ಳಿ, ನಾವು ಅದಕ್ಕೆ ಕೂಗ್ಸೋಕೆ ಹಾಕಿರ್ತೀವಿ ಅಲ್ವಾ, ಅದರಲ್ಲೇ ಒಂದು ಸ್ವಲ್ಪ ಎತ್ಕೊಂಡ್ರೆ ಸಾಕು. ಒಗ್ಗರಣೆಗೆ ಕೂಗ್ಸೋಕ್ಕೂ ಹಾಕಿರ್ತೀವಿ, ಒಂದು ಸ್ವಲ್ಪ ಒಗ್ಗರಣೆಗೂ ಹಾಕಿದ್ರೆ ಚೆಂದ ಇರುತ್ತೆ. ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಅದಾದಮೇಲೆ ಮೇಯ್ನಾಗಿ ಬಿಸಿಬೇಳೆಭಾತ್ಗೆ ದಪ್ಪ ಮೆಣ್ಸಿನ್ಕಾಯಿ ಇಲ್ಲಂತೆ ಬಿಸಿಬೇಳೆಭಾತ್ ಮಾಡಬೇಡಿ. ದಪ್ಪ ಮೆಣ್ಸಿನ್ಕಾಯಿ ಇದ್ರೇ ಬಿಸಿಬೇಳೆಭಾತು ರುಚಿ. ನನಗಂತೂ ತುಂಬ ಇಷ್ಟ. ಮನು ಅಂತ ಏನು ಇಷ್ಟಿಷ್ಟು ದಪ್ಪ ಕಟ್ ಮಾಡಿದ್ಯಾ ಅಂತ. ನಮ್ಮನಿಗೋ ಬಿಸಿಬೇಳೆಭಾತ್ ಅಂದರೆ ಬಿಸಿಬೇಳೆಭಾತಲ್ಲಿ ದಪ್ಪ ಮೆಣ್ಸಿನ್ಕಾಯಿ ಅಂದರೆ ಇಷ್ಟನೇ ಇಲ್ಲ. ಅದಕ್ಕೆ ನೀನು ತಿನ್ನೋಲ್ಲ ಬಿಡಪ್ಪ, ನಾನು ನಿನ್ಗೆ ಆಯಕ್ಕೆ ಸರಿ ಹೋಗುತ್ತೆ ಅಂತ ಅಂದೆ. ನೋಡಿ, MTR bisibele bath powder ಹಾಕ್ತೀನಿ. ಒಂದು ಪಾವ್ಗೆ 2 ಪೌಡರ್ ಪ್ಯಾಕೆಟ್ನ ಹಾಕ್ತಾಯಿದ್ದೀನಿ. ನಾನು ಹೇಳ್ದೆ ಇದೊಂದು ಪೌಡರ್ನ ಆ್ಯಡ್ ಮಾಡಿ ಸೂಪರಾಗಿರುತ್ತೆ ಟೇಸ್ಟು ಅಂತ. ಮನೇಲಿ ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು 2 ಸ್ಪೂನ್ ಹಾಕಿ ಆ ಬೇಳೆ ಸಾಂಬಾರು ಪೌಡ್ರ್ ಹಾಕಿದ್ರೆ ಅದು MTR bisibele bath ಪುಡಿಗೆ ಹೆಂಗಿರುತ್ತೆ ಗೊತ್ತಾ? ನೀವು ಇದನ್ನು ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಯಾವ ರೀತಿ ಇರುತ್ತೆ ಬಿಸಿಬೇಳೆಬಾತು ಅಂತ. ಮಿಸ್ಸೇ ಆಗಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಹುಡಿದು ಘಾಟ್ ಸ್ಮೆಲ್ಲೆಲ್ಲ ಹೋಗುತ್ತೆ. ಒಂದು ಸ್ವಲ್ಪ ಹುಣಸೆಹಣ್ಣು ಹುಳಿ ಹಾಕಿ ಏನು ಮಾಡಬೇಕು, ಒಂದು ಸ್ವಲ್ಪ ಕುದಿಸ್ಬೇಕು. ಆಗ ಘಾಟ್ ಸ್ಮೆಲ್ಲೇ ಇರಲ್ಲ ಗೊತ್ತಾ. ನೀವು ಎಣ್ಣೆಲಿ ಫ್ರೈ ಮಾಡಿ ಹಾಕಿದ್ರೇ ಚೆಂದ. ಅದಾದಮೇಲೆ ಹಿಂದೆಯೇ ಹುಣಸೆಹಣ್ಣು ಹುಳಿ ಹಾಕಿದ್ರೆ ಎರಡು ಮಿಕ್ಸಾಗಿ ಕುದಿಯಲಿಕ್ಕೆ ಬಿಡಬೇಕು. ಕುದಿಯಲಿಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ನೋಡಿ ಬೇಳೆ ನೋಡಿ ಈ ರೀತಿ ಸ್ಮ್ಯಾಶ್ ಆಗಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಸ್ಮ್ಯಾಶ್ ಆಗಿದೆ ಅಂತ ಅದಕ್ಕೆ ತೋರಿಸ್ತೆ. ಒಂದು ಸ್ವಲ್ಪ ಅರಿಶಿನ ಹಾಕಿದ್ರೆ ಕಲರ್ ಚೆನ್ನಾಗಿರುತ್ತೆ. ನೋಡಿ ಇದು ಕುದೀತಿದಂಗೆ ಸ್ಮೆಲ್ಲೆಲ್ಲ ಹೋಗಿರುತ್ತೆ. ನೋಡಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇದಕ್ಕೆ ನಾವೇನು ಬೇಳೆ ಕಟ್ಟು ಕೂಗಿಸ್ಕೊಂಡಿರ್ತೀವಿ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ಚೆನ್ನಾಗಿ ತಿರುಗಬೇಕು. ಆ ಮಸಾಲೆ ಆ ಬೇಳೆ ಕಟ್ಟು ಎಲ್ಲನೂ ಮಿಕ್ಸ್ ಆಗಬೇಕು. ಅದಕ್ಕೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇಲ್ಲೊಂದು ಹೇಳ್ತೀನಿ ನೋಡಿ, ನಾವು ಅನ್ನನ ರೈಸ್ನ ಕೂಗಿಸ್ಕೊಂಡಿರ್ತೀವಿ ಅಲ್ವಾ, ಕೂಗ್ಸಾದ್ಮೇಲೆ ಹಾರಿದ್ಮೇಲೆ ಒಂದು ಸ್ವಲ್ಪ ತಣ್ಣೀರಿಟ್ಟು ಅದನ್ನು ಫುಲ್ಲು ಒಂದು ಸ್ವಲ್ಪ ತಿರ್ಕೊಂಬಿಡ್ಬೇಕು ನೋಡಿ ಈ ರೀತಿ ಇಷ್ಟ ಅದಕ್ಕೆ. ಯಾಕಂದರೆ ಅನ್ನ ಹಾರಿದ್ಮೇಲೆ ಮುದ್ದೆ ಥರ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಅಲ್ಲೇ ನೀರು ಹಾಕ್ಬಿಟ್ಟು ಸ್ಮ್ಯಾಶ್ ಮಾಡಿಬಿಟ್ರೆ ಇಲ್ಲಿ ಹಾಕ್ಬಿಟ್ಟು ಆರಾಮ್ಸೆ ಆಗಿ ತಿರುಗ್ಬಿಡ್ಬೋದು ನೀವು. ನಿಮಗೆ ಗಂಟು ದಪ್ಪ ದಪ್ಪ ಗಂಟು ಹಂಗೆ ಉಂಡೆ ಹಂಗೆ ಸಿಗಲ್ಲ. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಂಡ್ಬಿಡ್ತು. ಇದು ಕುದೀಲಿಕ್ಕೆ ಸ್ಟಾರ್ಟ್ ಆಯ್ತಿದ್ದಂಗೆ ನೋಡಿ ಕುಕ್ಕರಲ್ಲಿ ಆಲ್ರೆಡಿ ತರಕಾರಿನೂ ಬೇಯಿತು. ಆ ತರಕಾರಿನೂ ಸೇಮ್ ಎಲ್ಲ ಏನು ಹಾಕಿರ್ತೀವಿ ತರಕಾರಿನೂ ಎಲ್ಲನೂ ಇದ್ರೊಳಗಡೆ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಒಂದು ವಿಷಿಲ್ಗೆ ಎಷ್ಟು ಚೆನ್ನಾಗಿ ಕೂಗಿದೆ ಅಂತ. ಏನೇ ಇದ್ದರೂ ತರಕಾರಿ ಹಾಕಿದ್ರೇ ಅಲ್ವಾ ಬಿಸಿಬೇಳೆಬಾತು, ಇಲ್ಲಾಂದರೆ ಮೊದಲು ನೋಡಿ ಹೆಂಗೆ ಕಾಣ್ತಾಯಿತ್ತು ಅಂತ ನೋಡಿ. ಎಲ್ಲನೂ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಹೊಂದ್ಕೊಬೇಕು. ಒಂದು ಸ್ವಲ್ಪ ರೈಸ್ ಅಂತಿದ್ದೀನಿ, ನೀರು ಮುಂದಾಗಿ ಹಾಕಿರಬೇಕು. ಅದು ಚೆನ್ನಾಗಿ ಕುದ್ದು ಕುದ್ದು ಆ ಮಸಾಲೆ, ಬೇಳೆ ಕಟ್ಟು, ರೈಸು, ನಾವೇನು ತರಕಾರಿ ಕೂಗ್ಸಿರ್ತೀವಿ ಎಲ್ಲ ಸಾರಾಂಶ ಒಂದಾಗಿ ಸೇರಿಕೊಂಡು ಚೆನ್ನಾಗಿ ಕುದ್ರೆ ಬಿಸಿಬೇಳೆಬಾತ್ ಅದ್ಧೂರಿಯಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ
ಬೆಲ್ಲ ಹಾಕಲೇಬೇಕು ಮೇಯ್ನಾಗಿ. ಆಮೇಲೆ ಕೊಬ್ಬರಿ ತುರಿನ ಆ್ಯಡ್ ಮಾಡಬೇಕು.
ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ ಆಗ ಎಷ್ಟು ತೆಳು ಅನ್ನಿಸ್ತು. ಅದು ಕುದೀತಾ ಕುದೀತಾ ಅದರ ಸಾರಾಂಶ ಎಲ್ಲ ಬಿಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಮೊದಲೇ ಉಪ್ಪು ಹಾಕಿರ್ತೀವಿ, ಇನ್ನೂ ಒಂದು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ನೀವು ಇನ್ನೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಂಡು, ಅಂದರೆ ಬೇಳೆ ಹಂಡು ಹಿಡಿಯುತ್ತೆ ಅಲ್ವಾ, ಅದು ತಿರುಗಿಸ್ತಾ ಇರಬೇಕು, ಕೈ ಆಡ್ತಾ ಇರಬೇಕು. ಹಂಗೆ ಬಿಟ್ಬಿಟ್ರೆ ಅದು ತಳ ಹಿಡಿದು ಬಿಡುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ನೋಡಿ, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ತಿರ್ಗಾ ಇನ್ನೊಂದು ಸ್ವಲ್ಪ ಎಲ್ಲ ತಿರುಗ್ತಾ ಇದ್ದೀನಿ. ಬೇಳೆ ಆಲ್ಮೋಸ್ಟ್ ಆಲು ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ತಿರುಗ್ತಾ ಇರಬೇಕು, ಇಲ್ಲ ಅಂದರೆ ಸಣ್ಣ ಉರಿ ಮಾಡಿ ಇಡಬೇಕು. ನೋಡಿ ಎಷ್ಟು ಕಲರ್ಫುಲ್ ಆಗೋೈತೆ ಅಲ್ವಾ. ಯಪ್ಪ ಎಷ್ಟು ಸಖತ್ತಾಗಿರುತ್ತೆ ಅಂದರೆ ನೀವೇ ಹೇಳ್ತೀರಾ ವಾವ್ ಸೂಪರ್ ಅಂತ. ಇಷ್ಟೇ ಅದ ನಾನು ತೋರಿಸಿದ್ನಲ್ಲ ನೋಡಿ. ಇದ್ರಲ್ಲಿ ಏನಾದರೂ ಮಾಡ್ಬೋದು, ಇದರಲ್ಲಿ ಈಗ ಮಸಾಲೆ ಏನಾದರೂ ನಾನು ಬೇರೆ ತೋರಿಸಿದ್ರೆ ವೇರಿಯೇಷನ್ ಆಗ್ತಾಯಿತ್ತು. ಅದು MTR ಪುಡಿ, ಅದು 10-10 ರೂಪಾಯಿದು 2 ಪ್ಯಾಕೆಟು, ಒಂದೊಂದು ಲೋಟ ಇಷ್ಟು ಹಾಕಿ ಇಷ್ಟು ತರಕಾರಿ ಹಾಕಿ ಮಾಡಿ ನೋಡಿ ಹೆಂಗಿರುತ್ತೆ. ವಾವ್ ಸೂಪರು ಅಂದೋದ್ರೆ ಕೇಳಿ, ನನಗಂತೂ ತುಂಬಾ ಇಷ್ಟ.
ನಾನು ಹೋಟೆಲಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ಹೋದಾಗ ತಿಂದಿದ್ದೀನಿ, ನನಗೆ ತುಂಬ ಇಷ್ಟ. ಆದರೆ ಈ ರೀತಿ ಅಂತೂ ಚಾನ್ಸೇ ಇಲ್ಲ, ನನಗೆ ಈ ರೀತಿ ರುಚಿ ಸಿಕ್ಕೂ ಇಲ್ಲ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಕಾಂಬಿನೇಷನ್ ಆಗಿ ಒಬ್ಬೊಬ್ಬರು ಮೊಸರು ಬಜ್ಜಿ ಯೂಸ್ ಮಾಡ್ತಾರೆ, ನಾವಂತೂ ಯಾವಾಗ್ಲೂ ಖಾರ ಬೂಂದಿ ಜೊತೆನೇ ಕಾಂಬಿನೇಷನು. ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ಸೂಪರು. ಮನ್ವಿತ್ಗೆ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅವನಿಗೆ ಬಿಸಿಬೇಳೆಬಾತು ನೋಡಿ ಒಂದು ಸ್ವಲ್ಪ ತೆಳು ಇದ್ದಂಗೆ ಹಾಕಬೇಕು, ಗಟ್ಟಿ ಇದ್ದಂಗೆ ಹಾಕಿದ್ರೆ ಮಧ್ಯಾಹ್ನದಷ್ಟೊತ್ತಿಗೆ ಅದು ಗಟ್ಟಿ ಆಗಿಬಿಟ್ಟಿರುತ್ತೆ. ಒಂದು ಸ್ವಲ್ಪ ತೆಳು ಇದ್ದರೆ ಮಧ್ಯಾಹ್ನದಕ್ಕೆ ಕರೆಕ್ಟಾಗಿ ಆಗುತ್ತೆ. ಅವನಿಗೆ ಲಂಚ್ ಬಾಕ್ಸ್ಗೆ ಬಿಸಿಬೇಳೆಬಾತು. ಮತ್ತು ಅವನಿಗೆ ಇದಿಷ್ಟ ಅಲ್ವಾ ಖಾರ ಬೂಂದಿ, ಅದಕ್ಕೆ ಒಂದು ಸ್ವಲ್ಪ ಖಾರ ಬೂಂದಿನೂ ಹಾಕ್ಕೊಡ್ತಾಯಿದ್ದೀನಿ. ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಲ್ವಾ, ಹಂಗೆ ತಿನ್ನೋಕ್ಕೆ ಏನೋ ಒಂಥರ ಅನಿಸುತ್ತೆ. ಅದಕ್ಕೆ ಖಾರ ಬೂಂದಿ. ಸ್ನ್ಯಾಕ್ಸ್ಗೆ ಮಖಾನ ಹಾಕ್ತಾಯಿದ್ದೀನಿ. ಅವನಿಗೆ ಮಖಾನ ಅಂದರೆ ತುಂಬ ಇಷ್ಟ. ಅದು ಹೆಲ್ದಿ ಅಲ್ವಾ, ಮಕ್ಕಳು ಬೆಳೆಯೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಮಖಾನ. ಅದನ್ನ ಅವನಿಗೆ ಸ್ನ್ಯಾಕ್ಸಿಗೆ ರೆಡಿ ಮಾಡಿ ಅವನಿಗೆ ಡೈಲಿ ಮೊಸರು ಕೊಡ್ತೀನಿ, ಮಜ್ಜಿಗೆ ಕೊಡ್ತೀನಿ. ಅದಕ್ಕೋಸ್ಕರ ಅವನಿಗೆ ಮಜ್ಜಿಗೆ ಕಡಿತಾಯಿದ್ದೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗೆ ಚೆನ್ನಾಗೆ ಕಡಿದು ಅವನಿಗೆ ಮಜ್ಜಿಗೆ ಕೊಡ್ತೀನಿ. ಇಷ್ಟು ನನ್ನ ಮಗನ ಲಂಚು ನಾನು ಕೊಡೋದು ಸ್ಕೂಲ್ಗೆ. ಬೇಸಿಗೆ ಬತ್ತಲ್ವ ಈಗ, ಆಲ್ಮೋಸ್ಟ್ ಅಲ್ಲೂ ನಮಗೆ ಬಾಯಾರಿಕೆ ಆಗ್ತಾ ಇರುತ್ತೆ. ಮಜ್ಜಿಗೆ ಅಂತೂ ಮಕ್ಳಿಗೆ ಕೊಡಲೇಬೇಕು, ಯೂಸ್ಫುಲ್ಲು. ನನ್ನ ಮಗನಿಗೆ ಮಜ್ಜಿಗೆ ಮೊಸರು ಅಂದರೆ ಎತ್ತಿದ ಕೈ ಒಂದು ಕೈ ಎತ್ತಿದ್ದೇ ಕೈ. ಅದಕ್ಕೆ ಅವ್ನಿಗೆ ಹಾಕೊಟ್ಟೆ. ಹೆಂಗಿತ್ತು ಬಿಸಿಬೇಳೆಬಾತು ಅಂದರೆ, ಅಮ್ಮ ಸೂಪರಾಗಿತ್ತು ಅಂತ ಅಂದ, ಸಕ್ಕತ್ತಾಗೈತೆ ಅಂತ. ಅದಕ್ಕೆ ಮಾತ್ರ ಖಾರ ಬೂಂದಿ ಅಂತೂ ಮಿಸ್ ಮಾಡಬೇಡ, ಸ್ಕೂಲ್ಗೆ ಖಾರ ಬೂಂದಿ ಹಾಕು ಅಂತ ಅಂದ. ಸರಿ ಆಯಿತು ತಿನ್ನು ಅಂತ ಅಂದ್ಬಿಟ್ಟು ಅವನ್ನ ರೆಡಿ ಮಾಡಿ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದು, ಇರು ಬೇಗ ಕೆಲಸ ಮುಗಿಸ್ಬಿಡೋಣ, ಇರೋ ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ಏನೇನಿದೆ ಅದನ್ನೆಲ್ಲ ನೀಟಾಗಿ ಬೆಳಗಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಡೋಣ ಅಲ್ಲೇ ಅಂತ ಅಂದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವ್ ಅಷ್ಟೇ. ಆದರೆ ಈ ಗ್ಯಾಸ್ ಸ್ಟವ್ ಪ್ರೆಸ್ಟೀಜ್ನ ತೊಗೊಂಡಿದ್ದೀವಿ, ಅಯ್ಯೋ ನನಗಂತೂ ಒಂಚೂರು ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ, ಎಲ್ಲ ಕಿತ್ಕೊಂಡು ಬರ್ತೈತೆ. ಒಂದು ಸ್ವಲ್ಪ ಏನಾದರೂ ಸುರಿದ್ಬಿಟ್ರೆ ನೆಕ್ಸ್ಟು ಅದನ್ನು ತಿಕ್ಕಿದ್ರೆ ಅಲ್ಲೆಲ್ಲ ವೈಟ್ ವೈಟ್ಗೆ ಅದು ಬರ್ತಾನೆ ಐತೆ. ಗ್ಯಾಸ್ ಸ್ಟವ್ನ ತಗೋಬೇಕಾದ್ರೆ ನೋಡ್ಬಿಟ್ಟು ತೊಗೊಳ್ಳಿ. ನನಗಂತೂ ಒಂದು ಸ್ವಲ್ಪನೂ ಇದು ಇಷ್ಟ ಆಗಲಿಲ್ಲ. ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.